ಸತ್ಯನಾರಾಯಣ ಸ್ವಾಮಿ ವ್ರತ, ವರಮಹಾಲಕ್ಷ್ಮಿ, ಮಂಗಳಗೌರಿ, ಸ್ವರ್ಣಗೌರಿ ಈ ರೀತಿ ಹಲವಾರು ವ್ರತಗಳನ್ನು ಮಾಡುವಾಗ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಪೂಜೆ ಮಾಡ್ತೇವೆ. ಅಲ್ಲಿ ಆ ಪುಷ್ಪಗಳ ಹೆಸರನ್ನ ಸಂಸ್ಕೃತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ಪೈಕಿ ಕೆಲವು ಪುಷ್ಪಗಳ ಸಂಸ್ಕೃತ ಪದಕ್ಕೆ ಕನ್ನಡದಲ್ಲಿ ಏನ್ ಹೇಳ್ತಾರೆ ಅಂತ ನೋಡೋಣ.
ಪದ್ಮಪುಷ್ಪ, ಕುಮುದ ಪುಷ್ಪ, ಮಲ್ಲಿಕಾ ಪುಷ್ಪ, ಜಾತಿ ಪುಷ್ಪ, ನಂದಾವರ್ತಿ ಪುಷ್ಪ, ಪಾರಿಜಾತ ಪುಷ್ಪ, ಪ್ರಿಯದರ್ಶ ಪುಷ್ಪ, ಪಾಟಲ ಪುಷ್ಪ, ಹೇಮಪುಷ್ಪ, ಕಲ್ಹಾರ ಪುಷ್ಪ, ಸೇವಂತಿಕಾ ಪುಷ್ಪ, ಜಪಾಕುಸುಮ ಪುಷ್ಪ, ಪೀತಜಾಪ ಪುಷ್ಪ, ಕುಂದಜಾಪ ಪುಷ್ಪ, ರುದ್ರಪುಷ್ಪ, ಗಂಧರಾಜ ಪುಷ್ಪ, ಅಶೋಕ ಪುಷ್ಪ, ಬ್ರಹ್ಮಾಂಡ ಪುಷ್ಪ, ಸದಾಪುಷ್ಪ, ನಿತ್ಯಪುಷ್ಪ, ಕರ್ಣಕುಂಡಲ ಪುಷ್ಪ, ರಕ್ತಪುಷ್ಪ, ಶತಕುಂಭ ಪುಷ್ಪ, ಅಶ್ವಮಾಲಾ ಪುಷ್ಪ, ಅಗ್ನಿಶಿಖಾ ಪುಷ್ಪ, ಮಂದಾರ ಪುಷ್ಪ, ನಾಗಕೇಸರಿ ಪುಷ್ಪ, ಸೌಗಂಧಿಕಾ ಪುಷ್ಪ, ದ್ರೋಣ ಪುಷ್ಪ, ಕರವೀರ ಪುಷ್ಪ, ಸೂರ್ಯಶಿಖರ ಪುಷ್ಪ, ಗಿರಿಕರ್ಣಿಕಾ ಪುಷ್ಪ, ಧೂಮ್ರಕರ್ಣಿಕಾ ಪುಷ್ಪ, ಶ್ವೇತಗವಾಕ್ಷ, ವಕುಳ ಪುಷ್ಪ, ಚಂಪಕ ಪುಷ್ಪ, ಕದಂಬ ಪುಷ್ಪ, ಕೇತಕಿ ಪುಷ್ಪ, ಅರ್ಕಪುಷ್ಪ.
ತಾವರೆ, ನೈದಿಲೆ, ಮಲ್ಲಿಗೆ, ಜಾಜಿ, ನಂದಿ ಬಟ್ಲು, ಪಾರಿಜಾತ, ಕನಕಾಂಬರ, ಗುಲಾಬಿ ಹೂ, ಬಟನ್ ರೋಸ್, ಬಿಳಿ ರೋಸ್, ಸೇವಂತಿಗೆ, ದಾಸವಾಳ, ಹಳದಿ ದಾಸವಾಳ, ಬಿಳಿ ದಾಸವಾಳ, ಕೆಂಪು ದಾಸವಾಳ, ಸುಗಂಧರಾಜ, ಕೇಪಳ ಹೂ, ಕಾಸ್ಮೋಸ್ ಹೂ, ನಿತ್ಯ ಪುಷ್ಪ, ಬಿಳಿ ಸದಾಪುಷ್ಪ, ಗೌರಿ ಹೂ, ಕೆಂಪು ಗಣಗಲೆ, ಪಿಂಕ್ ಗಣಗಲೆ, ಬಿಳಿ ಗಣಗಲೆ, ಅಕ್ಕ ತಂಗಿ ಹೂ, ಮಂದಾರ, ನಾಗಲಿಂಗ, ಸುಗಂಧಿನಿ, ತುಂಬೆ, ಹಳದಿ ಕರವೀರ, ಬಿಳಿ ಕರವೀರ, ನೀಲಿ ಶಂಖಪುಷ್ಪ, ಬೂದು ಶಂಖಪುಷ್ಪ, ಬಿಳಿ ಶಂಖ, ರಂಜೆ, ಸಂಪಿಗೆ, ಕದಂಬ, ತಾಳೆ, ಎಕ್ಕದ ಹೂ. ಸಂಸ್ಕೃತ ಮತ್ತು ನಮ್ಮ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹೂಗಳ ಹೆಸರು. ವ್ರತ, ಪೂಜೆ ಪುನಸ್ಕಾರ ಮಾಡೋ ನಿಮ್ಮ ಆಪ್ತರಿಗೆ ಇದನ್ನ ಶೇರ್ ಮಾಡಲು ಮರಿಬೇಡಿ. ಇದಲ್ಲದೆ ನಿಮಗೆ ತಿಳಿದಿರೋ ಹೂಗಳ ಹೆಸರನ್ನ ಕಮೆಂಟ್ ಮಾಡಿ.